ನಮಸ್ಕಾರ. ಒಂದು ಓದಿದ ಘಟನೆ ನಿಮ್ಮೊಂದಿಗೆ ಹಂಚಿಕೊಳ್ಳುವ ವಿಚಾರ. ವಚನ ಪಿತಾಮಹ ಫಗು ಹಳಕಟ್ಟಿಯವರು ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ಕುಲಪತಿಗಳಾದಂಥ ಪಾವಟೆ ಸಾಹೇಬರ ಮಧ್ಯದಲ್ಲಿ ಆದಂಥ ಘಟನೆ ಇದು ಓದಿದ್ದು. ಹಳಕಟ್ಟಿಯವರಿಗೆ ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನ ಸಮಾರಂಭ ಇರ್ಬೋದು, ಆ ಘಟಿಕೋತ್ಸವ ಸಮಾರಂಭದಲ್ಲಿ ಆಹ್ವಾನ ಇತ್ತಿದ್ರು, ಇವರು ಹೋಗಿದ್ರಂತೆ. ಹೋದಂಥ ಸಂದರ್ಭದಲ್ಲಿ ಸಮಾರಂಭ ಚೆನ್ನಾಗಿ ಆಗ್ತದೆ. ಆ ನಂತರ ಮಧ್ಯಾಹ್ನದ ಊಟಕ್ಕಾಗಿ ಎಲ್ಲರೂ ಆ ವಿಶೇಷ ಭೋಜನದ ಒಂದು ಟೇಬಲ್ಗೆ ಬಂದು ಸೇರ್ತಾರೆ. ಸೇರಿದಾಗ ಫಗು ಹಳಕಟ್ಟಿಯವರು ಕೋಟು ಹಾಕೊಂಡಿದ್ರು. ಆವಾಗ ಪಾವಟೆ ಸರ್ ಅವರು ಹಳಕಟ್ಟಿಯವ್ರಿಗೆ ಅಂತಾರಂತೆ, ಹಳಕಟ್ಟಿ ಸಾಹೇಬ್ರೆ, ಊಟ ಮಾಡೋದಾದರೂ ಕೂಡ ಆ ಕೋಟನ್ನು ತೆಗೀರಲ್ಲ, ಸೆಕೆ ತುಂಬ ಇದೆ ಅಂತ ಅಂದಂತೆ. ಆಗ ಹಳಕಟ್ಟಿಯವರು ಪಾವಟೆಯವ್ರಿಗೆ ಅಂತಾರಂತೆ, ಇಲ್ರಿ ಪಾವಟೆ ಸಾಹೇಬ್ರೆ, ಒಳಗ ಅಂಗಿ ಹರ್ದದ್ರಿ, ಕೋಟ್ ತೆಗೆದ್ರಿ ಬ್ಯಾಡ್ರಿ. ಆ ವಚನಗಳ ಸಂಗ್ರಹದಲ್ಲಿ ಮತ್ತು ಪ್ರಕಟಣೆಯಲ್ಲಿ ತೊಡಗಿಸಿಕೊಂಡಂಥ ಹಳಕಟ್ಟಿಯವರು ತಮ್ಮ ಇಡೀ ಜೀವನದ ಸರ್ವಸ್ವವನ್ನು ವಚನದ ಪ್ರಕಟಣೆಗಾಗಿ ಕಳೆದಿದ್ರು. ತುಂಬ ಬಡತನ ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ಆ ಮಾತನ್ನು ಪಾವಟೆ ಸಾಹೇಬರು ಹೇಳ್ತಾರೆ. ಪಾವಟೆ ಸಾಹೇಬರು ಆ ಮಾತನ್ನು ಕೇಳಿ ಸುಮ್ಮನಾಗ್ತಾರೆ. ಅವ್ರಿಗೊಂಥರ ಆಶ್ಚರ್ಯ, ಒಂಥರ ಮುಜುಗರ, ಎಂಥ ಮಹಾನ್ ವ್ಯಕ್ತಿಗೆ ಎಂಥ ಬಡತನ ಅನ್ನೋ ಒಂದು ವಿಚಾರ ಅಲ್ಲಿರ್ತದೆ. ಈ ಘಟನೆ ಇವಾಗ ನನಗೆ ಹೇಗೆ ನೆನಪಾಯ್ತಂದ್ರೆ, ಇಲ್ಲಿ ಕೇವಲ ಫಗು ಹಳಕಟ್ಟಿಯವರ ಅಂಗಿ ಹರಿದಿದ್ದು ಅಲ್ಲೊಂದು ಪ್ರಾಸಂಗಿಕವಾಗಿರ್ಬೋದು. ಇಲ್ಲಿ ಎಲ್ಲರ ಬದುಕಿನ ಅಂಗಿ ಸ್ವಲ್ಪ ಹರಿದಿದೆ ಅಂತ ನನಗನ್ನಿಸ್ತದೆ. ನಾವು ಕೂಡ ಮೇಲ್ಗಡೆ ಕೋಟನ್ನು ಧರಿಸಿ ಇವಾಗ ಈ ಜಗತ್ತಿನಲ್ಲಿ ಇದೀವಿ. ಒಳಗಡೆ ಅಂಗಿ ಸ್ವಲ್ಪ ಹರಿದಿದೆ, ಮೇಲ್ಗಡೆ ನಾವು ಕೋಟ್ ಹಾಕೊಂಡು, ಒಂದು ಒಳ್ಳೆಯ ಕೋಟ್ ಹಾಕೊಂಡು ತಿರುಗಾಡ್ತಾ ಇದ್ದೀವಿ. ಹೇಗೆಂದರೆ ನೋಡಿ, ಯಾರೇ ಎಷ್ಟೇ ಚೆಂದಾಗಿ ಕಾಣಲಿ, ನಮಗೆ ನೋಡೋಕ್ಕೆ ತುಂಬ ಸೊಗಸಾಗಿ ಕಾಣ್ತಾರೆ. ಏನಪ್ಪ ಎಷ್ಟು ಆರಾಮದ, ಏನು ಸಮಸ್ಯೆ ಅವ್ರಿಗೇನು ಸಮಸ್ಯೆ ಅದು ಅಂತ ಅನ್ನಿಸ್ತದೆ. ಆದರೆ ಎಲ್ಲರಿಗೂ ಸಮಸ್ಯೆಗಳಿವೆ, ಎಲ್ಲರ ಅಂಗಿಯೂ ಕೂಡ ಹರಿದಿದೆ. ಸ್ವಲ್ಪ ಹೆಚ್ಚಿಗೆ ಹರಿದಿರ್ಬೋದು, ಸ್ವಲ್ಪ ಕಡಿಮೆ ಹರಿದಿರ್ಬೋದು, ಅಷ್ಟೇ ವ್ಯತ್ಯಾಸ. ಯಾರ ಅಂಗಿನೂ ಸುದ್ದಿಲ್ಲ. ಇಲ್ಲಿ ನಮ್ಮದಷ್ಟೇ ಸಮಸ್ಯೆ ದೊಡ್ಡದಾಗಿ ಕಾಣ್ತದೆ. ಎಲ್ಲರ ಸಮಸ್ಯೆಗಳು ಕೂಡ ಅವರವ್ರಿಗೆ ದೊಡ್ಡದಾಗಿ ಕಾಣ್ತದೆ. ಕೆಲವೊಬ್ಬರು ಸಮಸ್ಯೆಗಳನ್ನು ಹೇಳ್ಕೊಳ್ತಾರೆ, ಕೆಲವೊಬ್ಬರು ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಿಲ್ಲ. ಆದರೆ ಯಾರ ಜೀವನವೂ ಕೂಡ ಸಂಪೂರ್ಣವಾಗಿ ಸುಖಮಯವಾಗಿಲ್ಲ. ಎಲ್ಲೋ ಕೆಲವೊಬ್ಬರು ಜ್ಞಾನಿಗಳಿರ್ಬೋದು. ಕೆಲವೇ ಕೆಲವು ಜನರ ಬದುಕು ಪ್ರತಿ ಕ್ಷಣವೂ ಆನಂದದ ಅಮೃತಧಾರೆಯಲ್ಲಿ ಮೀತಾ ಇದ್ದಾರೆ. ಅವರು ಎಲ್ಲೋ ಕೆಲವರು ಇರ್ಬೋದು, ನನಗಂತೂ ಇನ್ನೂ ಗೊತ್ತಾಗಿಲ್ಲ. ಆ ಕಾಣುವ ಒಂದು ದೃಷ್ಟಿಕೋನವೂ ಕೂಡ ನನ್ನ ಆ ಅರ್ಹತೆ ಕೂಡ ನನ್ನಲ್ಲಿಲ್ಲ ಅಂತ ಅನ್ನಿಸ್ತದೆ. ಹಾಗೆ ನಾನು ನೋಡಿರ್ತಕ್ಕಂಥ ಎಲ್ಲರೂ ನಮ್ಮ ಹರಿದ ಅಂಗಿಯ ಮೇಲೆ ಒಳ್ಳೆಯ ಕೋಟ್ ಧರಿಸಿ ನಾವು ಚೆನ್ನಾಗಿದ್ದೀವಿ ಅಂತೇಳಿ ತೋರಿಸೋದ್ರಲ್ಲಿ ತೊಡಗಿದ್ದೀವಿ. ಎಲ್ಲೋ ಕೆಲವು ಮಿತ್ರರಲ್ಲಿ ಅಷ್ಟೇ ನಮ್ಮ ಒಂದು ಭಾವನೆಗಳನ್ನು ಹಂಚ್ಕೊಳ್ತೀವಿ. ಅದನ್ನು ಹೊರತುಪಡಿಸಿದರೆ ಎಲ್ಲ ಕಡೆಗೆ ನಾವೇನು ಟಿಕ್ ಟಾಕ್ ಆಗಿ ತೋರ್ಸೋಕೆ ಇಷ್ಟಪಡ್ತೀವಿ. ಆದರೆ ಒಳಗಡೆ ಎಲ್ಲರದ ಅಂಗಿ ಹರಿದಿದೆ. ಹಾಗಾಗಿ ಇಲ್ಲಿ ನಾವು ಗಮನಿಸಬೇಕಾದಂಥ ಅಂಶ ಏನಂದರೆ, ನಮಗೆ ಸಮಸ್ಯೆಗಳು ಬಂದಾಗ ಹಿಂಜರಿಯೋ ಅವಶ್ಯಕತೆ ಇಲ್ಲ, ಮುಜುಗರಕ್ಕೊಳಗಾಗೋ ಅವಶ್ಯಕತೆಯೂ ಇಲ್ಲ. ಏಕೆಂದರೆ ಜಗದಲ್ಲಿ ಎಲ್ಲರ ಬದುಕು ಹಾಗೇ ಇದೆ ಅಂತ ನಾವು ತಿಳ್ಕೊಂಡೇವು ಅಂದರೆ ನಮ್ಗೆ ಮುಜುಗರನೂ ಆಗೋದಿಲ್ಲ, ಹಿಂಜರಿಕೆನೂ ಆಗೋದಿಲ್ಲ, ನಾವು ಆರಾಮಾಗಿ ಬರುತ್ತೆ. ಇಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಆ ಮುಜುಗರದಿಂದ ನಾವು ಸಂಕುಚಿತರಾಗ್ತೀವಿ, ಖಿನ್ನತೆಗೊಳಗಾಗ್ತೀವಿ. ಅದಕ್ಕೆ ಎಲ್ಲರಿಗೂ ಸಮಸ್ಯೆಗಳಿದ್ದಾವೆ. ಇದನ್ನು ನೀವು ಮೊದಲು ಅರ್ಥ ಮಾಡ್ಕೊಳ್ಬೇಕು, ನಾವು ಅರ್ಥ ಮಾಡ್ಕೊಳ್ಬೇಕು. ಇದನ್ನು ಅರ್ಥ ಆಯಿತು ಅಂದರೆ ಸಮಸ್ಯೆಯನ್ನು ನಾವು ಸ್ವೀಕರಿಸ್ತೀವಿ, ಆನಂತರ ಅದನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗಾಗಿ ಮಿತ್ರರೇ, ಸಮಸ್ಯೆ ಬಂದಾಗ ನಿಮಗೊಂದು ಮಾತು ನೆನಪಿರಲಿ, ಎಲ್ಲರ ಅಂಗಿಯೂ ಕೂಡ ಹರಿದಿದೆ. ನಮಸ್ಕಾರಗಳು.